ಹಣ್ಣುಗಳನ್ನೆಲ್ಲ ತಗೊಂಬರ್ಬೇಕು. ನೋಡಿ, ವಡೆ ಮಾಡ್ತಾ ಇದ್ದೀನಿ. ಒಬ್ಬಟ್ಟು, ಮಜ್ಜಿಗೆ, ಕಾಳು ಪಲ್ಯ, ವಡೆ ಹಿಟ್ಟು, ಮಲ್ಟಿ ಕಲರ್ ಸಾಫ್ಟ್ ಸಿಲ್ಕ್. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯ.
ನನ್ನ ತಟ್ಟೆ ಊಟ ರೆಡಿ ಮಾಡ್ಕೊಳ್ಳೋಣ.
ಹಾಯ್ ಫ್ರೆಂಡ್ಸ್, welcome back. ಇದು ವರಮಹಾಲಕ್ಷ್ಮಿ ಹಬ್ಬದ ಸುಮ್ಮನೆ ಇರು, ಮಾತಾಡ್ಬೇಡ. ಗುರುವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗುರುವಾರ ಆಗಿರೋದ್ರಿಂದ ರಾಯಮಠಕ್ಕೆ ಮತ್ತೆ ಸಾಯಿಬಾಬಾ ಟೆಂಪಲ್ಗೆ ಹೋಗ್ಬೇಕು. ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ರಜಾ ಇತ್ತು, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಕ್ ಆಗ್ಲಿಲ್ಲ, ಸಂಜೆ ಹೋಗ್ತಾ ಇದೀವಿ. ಸೊ ಕೆಲವೊಂದಷ್ಟು ಹೂವು ಹಣ್ಣುಗಳನ್ನೆಲ್ಲ ತಗೊಂಬರ್ಬೇಕು. ಆನ್ the way ಹೋಗ್ ಬರ್ತಾ ತಗೊಂಬರೋಣ ಅನ್ಕೊಂತಾ ಇದೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ನೋಡೋಣ ಇವತ್ತಿನ ದಿನ ಹೇಗಾಗುತ್ತೆ ಅಂತ. ಹಸ್ಬೆಂಡ್ ಪೂಜೆ ಮಾಡಿದ್ರು, ಮಗು ಹಾಲ್ ಕೊಡಿಸಿ ರೆಡಿ ಮಾಡಿ ಇದ್ದೀವಿ. ಟೂ ವೀಲರಲ್ಲೇ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ಹೋಗ್ತಾ ಹೋಗ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಹೋಗೋಣ.
ನನಗೆ ಯಾಕೋ ಆಗ್ತಾನೆ ಇರಲಿಲ್ಲ. ಹಬ್ಬದ ಒಂದು ಮೂರ್ನಾಲ್ಕು ಹಿಂದಿನ ದಿನದಿಂದ ತಲೆನೋವು, ತಲೆ ಭಾರ. ಟ್ಯಾಬ್ಲೆಟ್ಸ್ ಎಲ್ಲ ಹಸ್ಬೆಂಡ್ ತಂದು ಕೊಟ್ಟಿದ್ರು, ಬಟ್ ಏನೇ ತೊಗೊಂಡ್ರು ಟೈಮಿಂಗ್ ರಿಲೀಫ್ ಅನಿಸ್ತಾಯಿತ್ತು, ಮತ್ತೆ ನೋವು ಸ್ಟಾರ್ಟ್ ಆಗ್ತಾಯಿತ್ತು. ನಾವು ದೇವಸ್ಥಾನದಿಂದ ಮನೆಗೆ ಬರ್ತಾ ಆನ್ the way ಮನೆಗೆ ಬೇಕಾಗಿರೋಂತಹ ಹೂವು ಹಣ್ಣುಗಳನ್ನೆಲ್ಲ ತೊಗೊಬಂದ್ವಿ. ಆಲ್ರೆಡಿ ನಮ್ಮ ಅತ್ತೆ ಮಾವ ತಂದಿದ್ರು, ನಾವು ಸ್ವಲ್ಪ ತೊಗೊಂಡ್ಬಿಟ್ಟಿದ್ವಿ. ಅದಾದಮೇಲೆ ಸಾಯಿಬಾಬಾ ಟೆಂಪಲ್ಗೆ ಹೋಗ್ಬಿಟ್ಟು ನಾವು ರೆಗ್ಯುಲರಾಗಿ ತೊಗೊಳ್ಳೋ ಫ್ರೂಟ್ಸ್ ಅಂಗಡೀಲಿ ಫ್ರೂಟ್ಸ್ನ ತೊಗೊಂಡ್ವಿ. ಅಂಕಲ್ ಆಂಟಿ ಬಂದಿದ್ರು, ಹೊರಗಡೆ ಹೋಗಿದ್ರು. ನಾವು ಬರೋಷ್ಟರಲ್ಲಿ ಮನೆಗೆ ಬಂದುಬಿಟ್ಟಿದ್ದೀವಿ ಅಂತ ಕಾಲ್ ಮಾಡಿದ್ರು. ಸೊ ಸ್ವಲ್ಪ ಅರ್ಜೆಂಟಲ್ಲಿ ಎಷ್ಟು ಬೇಕಷ್ಟು ಫ್ರೂಟ್ಸ್ನ ತೊಗೊಂಡು ಮನೆ ಕಡೆ ಹೊರಟ್ವಿ. ಯಾಕಂದರೆ ಅವ್ರು ಬಂದು ವೇಟ್ ಮಾಡ್ತಾಯಿದ್ರು, ಅವ್ರಿಗೆ ಊಟ ಕೊಡಬೇಕಿತ್ತು. ಅದಕ್ಕೋಸ್ಕರ ನಾವು ರೆಗ್ಯುಲರಾಗಿ ಇಲ್ಲೇ ಫ್ರೂಟ್ಸ್ನ ತೊಗೊಳ್ಳೋದು. ಯೂಶ್ವಲಿ ನೋಡಿರ್ತೀರ ನೀವು.
Hi friends, welcome back. Varamahalakshmi ಹಬ್ಬದ ದಿನ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇಲ್ಲೇನು ಅತ್ತೆ ಮನೇಲಿ ಒಟ್ಟಿಗೆ ಮಾಡ್ತೀವಿ, ಇಲ್ಲಿ ಮನೇಲಿ ಪೂಜೆ ಮಾಡ್ಬಿಟ್ಟು ಕಾಯಿ ಮುಗಿತೀವಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಬ್ಬಟ್ಟು ಬೇರೆ ಅಡುಗೆಗಳೆಲ್ಲ ಮಾಡಿದ್ದಾರೆ ಆಲ್ರೆಡಿ. ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ದೇವ್ರ ನೈವೇದ್ಯಕ್ಕೆ. ಸೊ ಇವತ್ತಿನ ದಿನದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯ. ಈ ವರ್ಷ ಎಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ, ಇವತ್ತಿನ ದಿನದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಮನೆ ಬಾಗಿಲಿಗೆ ರಂಗೋಲೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟು ರಂಗೋಲೆ ಹಾಕ್ದೆ. ಹಸ್ಬೆಂಡ್ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ನನಗೆ ರಂಗೋಲೆ ಏನು ಅಷ್ಟು ಹಾಕಕ್ಕೆ ಬರಲ್ಲ, ಎಕ್ಸ್ಪರ್ಟ್ ಏನಲ್ಲ. ಪುಟ್ ಪುಟ್ಟದೆಲ್ಲ ಇವಾಗ ಹಾಕ್ತೀನಿ.
ದೇವ್ರ ನೈವೇದ್ಯಕ್ಕೆ ಸ್ವಲ್ಪ ಪಾಯಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಬಾದಾಮಿ ಹಾಕ್ಬಿಟ್ಟು ಸ್ವಲ್ಪನೇ ಮಾಡ್ಕೋತೀನಿ ನೈವೇದ್ಯಕ್ಕೆ. ಬಾಳೆ ಎಲೆ ನಮ್ಮ ಗಿಡದಲ್ಲೇ ಬಿತ್ತಿತ್ತು, ಅಲ್ಲಿ ತೊಗೊಂಬಂದಿರೋದು. ಸ್ವಲ್ಪ ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಶಾವಿಗೆ ಹಾಕ್ಬಿಟ್ಟು ಪಾಯಸ ಮಾಡ್ಕೊಂಬಿಡ್ತೀನಿ.
ಸ್ವಲ್ಪ ತುಪ್ಪ, ಒಂದು ಸ್ಪೂನಷ್ಟು ತುಪ್ಪ ಹಾಕೋತೀನಿ. ಇದಕ್ಕೆ ಹಾಲು ಸ್ವಲ್ಪ ಸಕ್ಕರೆ ಹಾಕೋತೀನಿ. ಶಾವಿಗೆ ಪಾಯಸ ರೆಡಿಯಾಗಿದೆ ನೋಡ್ಬೋದು.
ಎಲ್ಲಿ ಕ್ಲಿಪ್? ಹಸ್ಬೆಂಡ್ ಪೂಜೆ ಮಾಡ್ತಾ ಇದ್ದಾರೆ, ಸೊ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ. ಆಫೀಸ್ ಕೆಲಸ ಬೇರೆ ಇದೆ, ಜಾಸ್ತಿ ಮಾಡೋಕ್ಕಾಗ್ತಿಲ್ಲ, ಸೊ ಹೆಲ್ಪ್ ಮಾಡ್ತಾ ಇದ್ದೀನಿ.
ಹಸ್ಬೆಂಡ್ ಪೂಜೆ ಮಾಡ್ತಾ ಇದ್ದಾರೆ.
ಓಂ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್. ವಂದೇ ಶ್ರೀ ಬಾಲಕೃಷ್ಣ ದೇವ.
ನನಗೆ ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ರಜೆ ಇರಲಿಲ್ಲ, ನಾವೇನು ಲೀವು ತೊಗೊಂಡಿರಲಿಲ್ಲ. ಕೆಲಸ ಮಾಡ್ತಾ ಮಾಡ್ತಾನೆ ಮನೆ ಕೆಲಸಗಳನ್ನೂ ಮಾಡ್ಕೊಂಡ್ವಿ. ಅದಾದಮೇಲೆ ಹಸ್ಬೆಂಡ್ ಪೂಜೆನೂ ಮಾಡಿದ್ರು. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಮಾಡಿದ್ದೀವಿ ಅಂತ ನೋಡ್ಬೋದು. ಲಕ್ಷ್ಮೀ ತಾಯಿಗೆ ಈ ಥರ ಅಲಂಕಾರ ಮಾಡಿದ್ದಾರೆ. ನಮ್ಮತ್ತೆ ಇದರಲ್ಲೆಲ್ಲ ಸ್ವಲ್ಪ ಎಕ್ಸ್ಪರ್ಟ್, ಅವ್ರಿಗೆ ಇದರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಇದೆ. ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ನಂಗೆ ಮಾಡೋಕ್ಕೆ ಟೈಮೇ ಆಗಲಿಲ್ಲ. ಅವರು ಗುರುವಾರ ಸಂಜೆ ದೇವ್ರಿಗೆ ಸೀರೆ ಉಡಿಸಿ ಅಲಂಕಾರ ಮಾಡಿಬಿಟ್ಟಿದ್ದಾರೆ. ನನಗೆ ಮನೆ ಕೆಲಸ, ದೇವಸ್ಥಾನಕ್ಕೆ ಹೋಗೋದು ಟೈಮೇ ಆಗಲಿಲ್ಲ. ಸೊ ನಾನು ಆದ್ದರಿಂದ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಆದರೆ ನಾನು ನೆಕ್ಸ್ಟ್ ವರ್ಷ, ಮುಂದಿನ ವರ್ಷ ಖಂಡಿತ ಹೇಗೆ ಸೀರೆ ಉಡಿಸ್ತಾರೆ ಅಂತ ನಾನು ಹೇಳ್ತೀನಿ. ಹಬ್ಬನೂ ಅಷ್ಟೇ, ಯೂಶ್ವಲಿ ಏನಾದರೂ ಹೆಲ್ಪ್ ಮಾಡ್ತಿದ್ದೆ. ನನಗೆ ಆಫೀಸ್ ಕೆಲಸ ಇರೋದ್ರಿಂದ ಅಷ್ಟು ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ಅವರೇ ಎಲ್ಲ ರೆಡಿ ಮಾಡಿದರು. ನಾನು ಒಬ್ಬಟ್ಟನ್ನ ತಟ್ಬಿಟ್ಟು ತಟ್ಕೊಟ್ಟು ಅದಾದಮೇಲೆ ವಡೆನ ಬೇಯಿಸ್ಕೊಟ್ಟೆ. ಸ್ವಲ್ಪನೇ ಮಾಡಿದ್ದು. ಅವರೇನು ಮಾಡಬೇಡ, ಊಟವನ್ನು ಮಾಡು ಅಂತ ಹೇಳ್ತಾಯಿದ್ರು. ನೋಡ್ಬೋದು ನಾನಿಲ್ಲಿ ಒಬ್ಬಟ್ಟನ್ನ ತಟ್ತಾಯಿದ್ದೀನಿ. ನನಗೆ ಒಬ್ಬಟ್ಟು ಮಾಡೋಕ್ಕೆ ತಟ್ಟೋಕ್ಕೂ ಬರುತ್ತೆ. ಫಸ್ಟೆಲ್ಲ ಏನು ಬರ್ತಾ ಇರಲಿಲ್ಲ, ನಾನು ಎಲ್ಲ ಮದುವೆ ಆದಮೇಲೆ ಕಲ್ತ್ಕೊಂಡಿದ್ದು. ಮನೆಗೆ ಆಂಟಿ ಅಂಕಲ್ ಎಲ್ಲ ಬಂದಿದ್ರು, ಅವ್ರಿಗೆಲ್ಲ ತಿಂಡಿನ ಅವ್ರು ಆಲ್ರೆಡಿ ಕೊಟ್ಬಿಟ್ಟಿದ್ರು.
ಯೂಶ್ವಲಿ ನಮ್ಮ ಮನೇಲಿ ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆ ಅಷ್ಟರಲ್ಲಿ ಪೂಜೆ ಕಂಪ್ಲೀಟ್, ಅಡುಗೆ ಎಲ್ಲ ಆಗಿಬಿಡುತ್ತೆ. ಗಣೇಶ ಗೌರಿ ಹಬ್ಬ ಆಗಿರ್ಬೋದು, ಯುಗಾದಿ, ವರಮಹಾಲಕ್ಷ್ಮಿ, ನಮ್ಮ ಹಸ್ಬೆಂಡ್ ಮನೇಲಿ ಪ್ರತಿಯೊಂದು ಹಬ್ಬನೂ ಮಾಡ್ತಾರೆ. ಸೊ ಎಲ್ಲನೂ ಬೆಳಗ್ಗೆನೇ ಎಲ್ಲ ರೆಡಿ ಆಗಿಬಿಟ್ಟಿರುತ್ತೆ. ಒಬ್ಬಟ್ಟು, ಒಬ್ಬಟ್ಟು ಸಾರು, ಕಾಳುಗೊಜ್ಜು, ಹೆಸ್ರು ಬೇಳೆ, ಆಮೇಲೆ ಚಿತ್ರಾನ್ನ ಎಲ್ಲನೂ ಬೆಳಗ್ಗೆನೇ ಮಾಡಿಬಿಡ್ತಾರೆ. ವಡೆಯಿಂದ ಪ್ರತಿಯೊಂದೂ. ವಡೆನ, ಕಡಲೆಬೇಳೆ ವಡೆನ ಅವಾಗ ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಮಾತ್ರ ಬೇಯಿಸ್ಕೊಡ್ತಾರೆ ಬಿಸಿ ಬಿಸಿಯಾಗಿ ನಮ್ಮತ್ತೆ.
ನಾವು ಊಟ ಮಾಡೋಕ್ಕೆ ಬಂದಾಗ ವಡೆನ ಬೇಯಿಸ್ಕೊಡ್ತೀನಿ ಅಂದರು, ಇಲ್ಲ ನಾನೇ ವಡೆನ ಬೇಯಿಸ್ಕೊತೀನಿ ಅಂದ್ಬಿಟ್ಟು ಒಬ್ಬಟ್ಟನ್ನ ತಟ್ಬಿಟ್ಟು ವಡೆನ ಬೇಯಿಸ್ಕೊತಾ ಇದ್ದೀನಿ. ವಡೆನೂ ಅಷ್ಟೇ ತುಂಬಾ ಟೇಸ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನನಗೆ ಕಡಲೆಬೇಳೆ ವಡೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಉದ್ದಿನ ವಡೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಕಡಲೆಬೇಳೆ ವಡೆ ಹಿಟ್ಟನ್ನ ಸ್ಟೀಮ್ ಮಾಡಿಬಿಟ್ಟು ಚಟ್ನಿ ಜೊತೆ ಬ್ರೇಕ್ಫಾಸ್ಟಿಗೆ ತಿಂತಾರೆ, ಅದನ್ನೇನೋ ಹೇಳ್ತಾರೆ, ನಂಗೆ ಬಾಯಿಗೆ ಬರ್ತಾಯಿಲ್ಲ. ಅದನ್ನು ನಂಗೆ ತುಂಬಾ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೇಲಿ ಹಸ್ಬೆಂಡ್ ಅಷ್ಟು ಇಷ್ಟಪಡಲ್ಲ, ಸೊ ಅದಕ್ಕೆ ನಾನು ಮಾಡೋದು ಸ್ವಲ್ಪ ಕಡಿಮೆನೆ.
ಫ್ರೆಂಡ್ಸ್ ನೋಡ್ಬೋದು, ಒಬ್ಬಟ್ಟು, ಮಜ್ಜಿಗೆ, ಹೆಸರುಬೇಳೆ,
ನಮ್ಮ ಮನೇಲಿ ಯುಗಾದಿ ಹಬ್ಬ, ಗೌರಿ ಗಣೇಶ, ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ಕಡಲೆಬೇಳೆ ವಡೆನ ಮಿಸ್ ಮಾಡ್ದಿರ ನಮ್ಮ ಅತ್ತೆ ಮಾಡ್ತಾರೆ.
ಕಾಳು ಪಲ್ಯ, ವಡೆ ಹಿಟ್ಟು,
ನಮ್ಮ ಮನೇಲಿ ಆಯಿಲ್ ಐಟಮ್ಸ್ನ, ಡೀಪ್ ಫ್ರೈಡ್ ಐಟಮ್ಸ್ನ ನಾನೇ ಇಷ್ಟಪಡೋದು.
ಇದು ಒಬ್ಬಟ್ಟು ಸಾರು.
ಇವಾಗ ನನ್ನ ಮಗನೂ ಇಷ್ಟಪಡ್ತಾನೆ.
ಇದನ್ನು ಪೌಡರ್ ಮಾಡಿಕೊಂಡು ಮಾಡೋದು ಒಬ್ಬಟ್ಟು ಸಾರು ಡಿಫ್ರೆಂಟ್ ಆಗಿರುತ್ತೆ. ನನ್ನ ತಟ್ಟೆ ಊಟ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಮಧ್ಯಾಹ್ನ ಊಟ ಆಯಿತು. ಇವಾಗ ಆಫೀಸ್ ರಜಾ ಇರಲಿಲ್ಲ ನನಗೆ, ಕೆಲಸ ಮಾಡ್ತಾ ಇದ್ದೀನಿ. ಬೇಗನೆ ಲಾಗೌಟ್ ಆಗ್ತೀನಿ, ಫೋರ್ ತರ್ಟಿ ಇಲ್ಲ ಫೈವ್ ನೋಡೋಣ. ಸೊ ಸ್ವಲ್ಪ ರೆಡಿ ಆಗಬೇಕು, ಸ್ಯಾರಿ ಉಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ಹೆಂಗಾಗತ್ತೆ ಅಂತ. ಯಾಕೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಗೆಟ್ ರೆಡಿ ವಿತ್ ಮೀ ಮಾಡ್ತಾ ಇದ್ದೀನಿ. ನಾನು ಶುಗರಿಂದ ಕೆಲವೊಂದು ಕಾಸ್ಮೆಟಿಕ್ಸ್ನ ಆರ್ಡರ್ ಮಾಡಿದ್ದೆ. ನಾನು ಯೂಶ್ವಲಿ ನಾನು ಯೂಶ್ವಲಿ ಅಷ್ಟು ಮೇಕಪ್ನ ಪ್ರಿಫರ್ ಮಾಡಲ್ಲ, ತುಂಬ ಮಿನಿಮಮ್ ಹಾಕೋತೀನಿ. ಬಟ್ ಸ್ಟಿಲ್ ಇರಲಿ ಅಂದ್ಬಿಟ್ಟು ಶುಗರಿಂದ ಕೆಲವೊಂದಷ್ಟು ಕಾಸ್ಮೆಟಿಕ್ಸ್ನ ಆರ್ಡರ್ ಮಾಡಿದ್ದೆ. ಫಸ್ಟ್ ಬಂದುಬಿಟ್ಟು ಇದು ಫೌಂಡೇಶನ್ನು, ಶುಗರ್ದು ಫೌಂಡೇಶನ್ನು. ನಾನು ಇನ್ನೂ ಅನ್ಬಾಕ್ಸಿಂಗು ಮಾಡಿಲ್ಲ. ಇದು ಫೌಂಡೇಶನ್ ತೊಗೊಂಡಿದ್ದೀನಿ. ಆಫೀಸ್ ಕಾಲ್ ಬರ್ತಿದೆ, ಒಂದು ನಿಮಿಷ. ವಿಡಿಯೋ ರೈಟಾಗಿ ಬರೋದೇ ಇಲ್ಲ. ಅದಲ್ದಿರ ನಾನು ಫೌಂಡೇಶನ್ನು ಮತ್ತು ಪ್ರೈಮರು ಮತ್ತು ಇದು ಕನ್ಸಿಲರ್. ಕನ್ಸಿಲರು ನನಗೆ ಏನೋ ಶುಗರಲ್ಲಿ ಗಿಫ್ಟ್ ಅಂತ ಕೊಟ್ಟರು. ಆಮೇಲೆ ಒಂದು ಬ್ರಷ್ ಬ್ರಷ್ ತೊಗೊಂಡಿದ್ದೀನಿ ಶುಗರ್ದು. ಆಮೇಲೆ ಇದು ಪ್ರೈಮರು, ಫೌಂಡೇಶನು ಮತ್ತು ಕಾಂಪ್ಯಾಕ್ಟ್ ಪೌಡರ್ನ ತೊಗೊಂಡಿದ್ದೀನಿ, ಕಾಂಪ್ಯಾಕ್ಟ್ ಪೌಡರು. ಮತ್ತು ನಾನು ಮಾಯ್ಶ್ಚರೈಸರ್ ಇದನ್ನೇ ಯೂಸ್ ಮಾಡೋದು, Pond's super light gel non sticky ಫ್ರೆಶ್ದಲ್ಲಿ ಇದನ್ನ ಯೂಸ್ ಮಾಡ್ತೀನಿ. ನಾನು ಕಂಪ್ಲೀಟ್ ಹೇಗೆ ರೆಡಿ ಆಗ್ತೀನಿ ಅನ್ನೋದನ್ನ ಶಾರ್ಟ್ ವೀಡಿಯೋ ಎಲ್ಲ ಹಾಕಿರ್ತೀನಿ, ಚೆಕ್ ಮಾಡ್ಬೋದು, ನೋಡ್ಬೋದು. ನನ್ನ ಯೂಶಲಿ ನಾನು ಶುಗರ್ ಕಾಸ್ಮೆಟಿಕ್ ನನ್ನ ಕಸಿನ್ ಯಾವಾಗಾದ್ರೂ ಫಂಕ್ಷನಲ್ಲಿ ಸಿಕ್ಕಿದಾಗ ಅವಳು ನನಗೆ ಯೂಸ್ ಮಾಡೋಕ್ಕೆ ಕೊಡ್ತಾ ಇದ್ಲು, ಅವಳು ನನಗೆ ಮೇಕಪ್ ಮಾಡ್ತಾಯಿದ್ಲು. ಸೊ ನಾನು ಟ್ರೈ ಮಾಡೋಣ ಅಂತ ಆರ್ಡರ್ ಮಾಡಿದ್ದೀನಿ. ನಾನು ತುಂಬ ಕಡಿಮೆ ಮೇಕಪ್ ಮಾಡೋದು. ಸೊ ನೋಡೋಣ, ನಾನು ಶಾರ್ಟ್ ವೀಡಿಯೋಸಲ್ಲಿ ಹಾಕಿರ್ತೀನಿ. ಇದರಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ನ ಹಾಕ್ತೀನಿ ಅಷ್ಟೇ, ನೋಡಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು. ನಾನು ಫಸ್ಟು ಪಾಂಡ್ಸ್ ಲೈಟ್ ಜೆಲ್ದು ಮಾಯ್ಶ್ಚರೈಸರ್ ಹಾಕ್ಕೊಂಡೆ. ಅದಾದಮೇಲೆ ನಾನು ಪ್ರೈಮರ್ನ ಹಾಕ್ಕೊಂಡೆ ಶುಗರ್ದು. ನಾನು ಶುಗರ್ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದ್ದೀನಿ. ಅದಾದ ಅದಾದಮೇಲೆ ನಾನು ಕನ್ಸಿಲರ್ನ ಹಾಕ್ಕೊಂಡಿದ್ದೀನಿ. ನನ್ನ ಮುಖದಲ್ಲಿ ಏನು ಅಂಥ ಮಾರ್ಕ್ಸ್ ಇಲ್ಲ, ಬಟ್ ಸ್ಟಿಲ್ ಆರ್ಡರ್ ಮಾಡಿಬಿಟ್ಟಿದ್ದೆ. ಸೊ ಕನ್ಸಿಲರ್ನ ಹಾಕ್ಕೊಂಡಿದ್ದೀನಿ. ವಿಡಿಯೋನೇ ಆನ್ ಮಾಡಿಲ್ಲ, ಹಾಗೆ ಮಾಡ್ಕೋತೇನೆ. ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು ಎಲ್ ಐ ಟಿ ಕಾಜಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಕಾಜಲ್ ಅಪ್ಲೈ ಮಾಡಿದ್ಮೇಲೆ ಐಬ್ರೋ ಪೆನ್ಸಿಲು, ನಾನು ಸ್ವಲ್ಪ ಐಬ್ರೋಸು ತಿನ್ನೆ. ಇದಾದಮೇಲೆ ಫೌಂಡೇಶನ್ ಪೌಡರು, ಇದು ಟೆನ್ ಲಾಟೆ. ನಾನು ಎಲ್ಲ ಇವಾಗಲೇ ಅನ್ಬಾಕ್ಸ್ ಮಾಡ್ತಾ ಇರೋದು. ಶುಗರ್ ಬ್ರಷ್ ಅಂತೂ ಮಸ್ಟ್ ಬೈ ಅಂತಲೇ ಹೇಳ್ತೀನಿ. ನೋಡ್ಬೋದು, ಫೈನಲ್ ಟಚ್ ಹೀಗಿದೆ. ಹೇರ್ ಸ್ಟೈಲ್ ಒಂದು ಮಾಡ್ಕೊಬೇಕು. ಸೊ ನಾನಿದು ಒಂದು ಮಲ್ಟಿ ಕಲರ್ ಸಾಫ್ಟ್ ಸಿಲ್ಕ್ ಸ್ಯಾರಿನ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಇದಕ್ಕೆ ಮ್ಯಾಚಿಂಗ್ ಬ್ಲೌಸು ಈ ಥರ ಇದಿದೆ. ಇದು ಕಂಪ್ಲೀಟ್ ಹ್ಯಾಂಡ್ ವರ್ಕ್ ಮಾಡಿಸಿರೋದು. ಸೊ ಮಲ್ಟಿ ಕಲರ್ ಈ ಸ್ಯಾರಿನ ವೇರ್ ಮಾಡಿ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು ಬಂದ್ ಮಾಡ್ಕೊಳ್ಳೋಣ ಅಂತ ನೋಡೋಣ.
ಫೈನಲ್ ಆಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಥರ ರೆಡಿಯಾಗಿದ್ದೀನಿ. ನಂಗೆ ತುಂಬ ಫೋಟೋಸ್ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. Friends, welcome back. Time ಬಂದು ಇವಾಗ ಹನ್ನೊಂದು ಕಾಲಾಯಿತು. ಅಂಕಲ್ ಆಂಟಿ ಎಲ್ಲ ಮನ್ಕೊಳಕ್ಕೆ ಹೋದರು. ಕೆಳಗಡೆ ಬಂದ್ವಿ. ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಯಾಕೋ ತಲೆನೋವು, ಗಂಟ್ಲು ಹಾಕ್ಕೊಂಡಿದ್ದೆ ಅದಕ್ಕೋ ಏನೋ. ಸೊ ಸ್ವಲ್ಪ ಮುಖನ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಮಲ್ಕೋಬೇಕು. ಆದರೆ ನಾನು ಬೆಳಗ್ಗೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ವೀಡಿಯೋನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಹೋಪ್ ನಿಮಗೆ ವೀಡಿಯೋ ಇಷ್ಟ ಆಗ್ತಿದೆ. ಇಷ್ಟ ಆದರೆ ಸಪೋರ್ಟ್ ಮಾಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.